ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಹೆಣ್ಣಿನ ಮೇಲಿನ ಶೋಷಣೆ, ದೌರ್ಜನ್ಯ, ಅತ್ಯಾಚಾರ ಕಡಿಮೆ ಆದಾಗ ಮಾತ್ರ, ಮುಖ್ಯವಾಗಿ ಪುರುಷರು ಅದರ ವಿರುದ್ಧ ಧ್ವನಿ ಎತ್ತಿದಾಗ ಮಾತ್ರ ಜೈ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಎಂದಿದ್ದಕ್ಕೂ ಸಾರ್ಥಕವಾಗ್ತದೆ. ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆ ಆಚರಣೆ ಮಾಡಿದ್ದಕ್ಕೂ ಸಾರ್ಥಕವಾಗ್ತದೆ ಎಂದು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿಯವರು ಮಾತನಾಡಿ ತಿಳಿಸಿದರು. ಬೀದರ್ನ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರದಲ್ಲಿ ಶ್ರೀ ಕೇತಕಿ ಶೈಕ್ಷಣಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಹಾಗೂ ಹಣ್ಮೋ ಪಾಜಿ ಗೆಳೆಯರ ಬಳಗದ ವತಿಯಿಂದ ಹಣ್ಮೋ ಪಾಜಿಯವರ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವ ನಿಮಿತ್ತವಾಗಿ ನಡೆದ ಕನ್ನಡ ಸೇವಾ ಪ್ರಶಸ್ತಿ ಪ್ರದಾನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಹಿಳೆಯರ ರಕ್ಷಣೆ ಹೊಣೆ ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ. ಮುಖ್ಯವಾಗಿ ಮಹಿಳೆಯರು ಶಿಕ್ಷಣ ಪಡೆದು ಮುಂದೆ ಸಾಗಬೇಕು. ಮಹಿಳೆಯರಿಗೆ ಶಿಕ್ಷಣ ಎಂದರೆ ಒಂದು ರೀತಿಯಲ್ಲಿ ಹುಲಿಯ ಹಾಲು ಇದ್ದ ಹಾಗೆ, ರಕ್ಷಾ ಕವಚ ಇದ್ದ ಹಾಗೆ. ಅದನ್ನು ಪಡೆದವರು ಉನ್ನತ ಸ್ಥಾನಕ್ಕೆ ಇರಲೇಬೇಕು. ಜಿಲ್ಲಾಧಿಕಾರಿಯಾಗಿ, ಶಾಸಕರಾಗಿ, ಸಚಿವರಾಗಿ, ಮುಖ್ಯಮಂತ್ರಿಯಾಗಿ, ದೇಶದ ಪ್ರಧಾನಿಯಾಗಿ ಹೊರ ಹೊಮ್ಮಬೇಕು ಎಂದರು. ಇವತ್ತು ಗ್ರಾಮೀಣ ಭಾಗದ ಮಹಿಳೆಯಾದ ನಾನು ನಿಮ್ಮ ಮುಂದೆ ಮಹಿಳಾ ಆಯೋಗದ ಅಧ್ಯಕ್ಷಳಾಗಿ ನಿಂತು ಮಾತನಾಡ್ತಾ ಇದ್ದೇನೆ ಅಂದರೆ ಅದಕ್ಕೆ ಮೂಲ ಕಾರಣೀಕರ್ತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಜೊತೆಗೆ ಈ ಶಿಕ್ಷಣವೇ ಕಾರಣವಾಗಿದೆ ಎಂದು ತಿಳಿಸಿದರು. ಮಹಿಳಾ ಆಯೋಗದ ಅಧ್ಯಕ್ಷೆ ಅಂದರೆ ತಾಯಿ ಸಮಾನ ಎಂದರ್ಥ. ಆದಾಗ್ಯೂ ಧರ್ಮಸ್ಥಳದಲ್ಲಿ ಹೆಣ್ಣಿನ ಮೇಲಿನ ದೌರ್ಜನ್ಯದ ಕುರಿತು ಪತ್ರ ಬರೆದ ನನಗೆ ಎಡಪಂಥೀಯರ ಹಣೆಪಟ್ಟಿ ಕಟ್ಟಲಾಯಿತು. ಹೆಣ್ಣಿಗೆ ಹೆಣ್ಣೆಂಬುದೇ ಜಾತಿ. ಯಾವುದೇ ಹೆಣ್ಣಿಗೆ ದೌರ್ಜನ್ಯ ಆದರೆ ಅದರ ವಿರುದ್ಧ ಧ್ವನಿ ಎತ್ತುತ್ತೇನೆ, ನೀವು ಕೈಜೋಡಿಸಿ ಎಂದು ಈ ಮೂಲಕ ಕರೆ ನೀಡಿದರು. ಕಣ್ಮುಂದೆ ನಡೆಯುವ ದೌರ್ಜನ್ಯ ನೋಡುತ್ತಾ ನಿಲ್ಲದೆ ಹೆಣ್ಣಿನ ಪರ ಧ್ವನಿಯಾಗಬೇಕು. ಕೇವಲ ಒಬ್ಬರು ಧ್ವನಿ ಎತ್ತಿದರೆ ಅದನ್ನು ಅಡಗಿಸ್ತಾರೆ. ಹೀಗಾಗಿ ಒಗ್ಗಟ್ಟಿನಿಂದ ಧ್ವನಿ ಎತ್ತಬೇಕು. ನಿಮ್ಮ ಹಕ್ಕು ಪಡೆಯಲು ಧ್ವನಿ ಎತ್ತಿ ಯಾವುದಕ್ಕೂ ಹಿಂದೆ ಸರಿಯಬೇಡಿ. ಇದೂ ಕೂಡ ದೇಶಭಕ್ತಿಗೆ ಸಮಾನ. ಹೀಗಾಗಿ ದೇಶಭಕ್ತಿ ಎಂದರೆ ಬರೀ ಗಡಿ ಕಾಯುವುದಷ್ಟೇ ಅಲ್ಲ ಎಂದು ಕಿವಿ ಮಾತು ಹೇಳಿದರು. ಸಂಸ್ಥೆಯ ಅಧ್ಯಕ್ಷ ಹಣಮೋಪಾಜಿ ನಿರ್ಗುಡಿಯ ಹವಾ ಮಲ್ಲಿನಾಥ್ ಮಹಾರಾಜ್, ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಶಾಹೀನ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಅಬ್ದುಲ್ ಖದೀರ್, ಮಾಜಿ ಸಚಿವ ಬಂಡೆಪ್ಪ ಕಾಶಂಪುರ್, ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಅಮೃತರಾವ್ ಚಿಮಕೋಡೆ, ಬೂಡಾ ಮಾಜಿ ಅಧ್ಯಕ್ಷ ಬಾಬುವಾಲಿ, ಗಡಿ ಪ್ರಾಧಿಕಾರದ ಸದಸ್ಯ ಸಂಜೀವ್ ಕುಮಾರ್ ಅತಿವಾಳೆ, ಹಿರಿಯ ಪತ್ರಕರ್ತ ಆನಂದ ದೇವಪ್ಪ ಸೇರಿದಂತೆ ಇನ್ನಿತರರು ಇದ್ದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಸುಮಾರು 70 ಜನರಿಗೆ ಕನ್ನಡ ರತ್ನ ಪ್ರಶಸ್ತಿ ನೀಡಿ ಅಭಿನಂದಿಸಲಾಯಿತು.
ಜೈ ಭಾರತ ಜನನಿಯ ಜಯ ಹೇ
ಕರ್ನಾಟಕ ಮಾತೆ.
ಜಯ ಹೇ
ಕರ್ನಾಟಕ ಮಾತೆ.
ಏನಾಗಂದ್ರೆ ಭಾರತ ತಾಯಿಯ ದೊಡ್ಡ ಮಗಳೇ ನೀನು, ಕರ್ನಾಟಕ ತಾಯಿ ನಿನಗೆ ಜಯಕಾರ ಅಂತ ಹೇಳಿ ಭಾರತಾಂಬೆಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಕರ್ನಾಟಕ ಮಾತೆ ಅಂದ್ರೆ ಯಾರು? ಎಲ್ಲಿ ಮಕ್ಕಳಿದಾರಲ್ಲ, ಅವರು ಕರ್ನಾಟಕ ಮಾತೆ. ಇವತ್ತು ನಮ್ಮ ಎಲ್ಲ ಶಾಲೆಗಳಿಂದ ಬಂದಿದಾವಲ್ಲ ಮಕ್ಕಳು, ಹೆಣ್ಣು ಮಕ್ಕಳು, ಅವರು ಕರ್ನಾಟಕ ಮಾತೆ. ಇಲ್ಲಿ ತಾಯಂದಿರಿದ್ದಾರಲ್ಲ, ಇವರು ಕರ್ನಾಟಕ ಮಾತೆ. ಅಲ್ಲಿ ಪುಟ್ಟ ಮಕ್ಕಳು, ಹೆಣ್ಣು ಮಕ್ಕಳು ನೋಡಿ, ಅಲ್ಲಿ ಬಾವುಟ ಹಾಕೊಂಡು ಕನ್ನಡದ ಧ್ವಜವನ್ನ ಹಾಕೊಂಡು ಬಂದು ಕೂತಿದಾರಲ್ಲ, ಅವರು ಕರ್ನಾಟಕದ ಮಾತೆ. ಕರ್ನಾಟಕದ ಮಾತೆ ಅಂತಂದ್ರೆ ಅದು ಬರೀ ಹೆಸರಲ್ಲಪ್ಪ, ಅದು ಶಕ್ತಿ. ಈ ತಾಯಿಯ ಶಕ್ತಿ, ಈ ನೆಲದ ಮೇಲೆ ಹುಟ್ಟಿದಂತ ಪ್ರತಿಯೊಂದು ಹೆಣ್ಣಿನ ಶಕ್ತಿ. ಕಿತ್ತೂರು ರಾಣಿ ಚೆನ್ನಮ್ಮನಿಂದ ಹಿಡ್ಕೊಂಡು, ಒನಕೆ ಓಬವ್ವನಿಂದ ಹಿಡ್ಕೊಂಡು, ಬೆಳವಡಿ ಮಲ್ಲಮ್ಮನಿಂದ ಹಿಡ್ಕೊಂಡು ಇಲ್ಲಿ ಹುಟ್ಟಿದಂತ ಜಯದೇವಿ ಲಗಾಡೆ ಅವರು ಕನ್ನಡ ಸಾಹಿತ್ಯ ಪರಿಷತ್ನ ಮೊದಲನೇ ಅಧ್ಯಕ್ಷರಾಗ್ತಾರೆ ಬೀದರ್ನ ಜಿಲ್ಲೆಯವರು. ಇದು ಕನ್ನಡ ತಾಯಿ, ಇದು ಜೈಕಾರ ಹೆಣ್ಣು ಮಗಳಿಗೆ. ಜೈಕಾರ ಅಂದ್ರೆ ನಿಮ್ಮ ಮನೇಲಿರೋ ಹೆಣ್ಣು ಮಕ್ಕಳಿಗೆ ಪ್ರೀತಿ, ಗೌರವ, ಸಮಾನತೆಯಿಂದ ನೋಡ್ಕೊಳ್ಳೋದೇ ಜೈಕಾರ ತಮ್ಮ. ಒಡೆಯೋದಲ್ಲ, ಬಡಿಯೋದಲ್ಲ, ಕುಡಿದು ಬಂದು ಹೆಂಗ್ ಬೇಕಂದ್ರೆ ಹಂಗ್ ಬಡಿಯೋದಲ್ಲ ತಮ್ಮ. ಅಂಥವರಿಗೆ ಜೈಕಾರ ಹಾಕ್ಲಿಕ್ಕೆ ಲಾಯಕ್ಕೇ ಇಲ್ಲ. ಮಹಿಳಾ ಆಯೋಗದ ಅಧ್ಯಕ್ಷರನ್ನ ಕರೆಸಿದೀರಾ ಅಂದ್ರೆ ಆಯೋಗದ ಅಧ್ಯಕ್ಷೆ ಇದೇ ಮಾತಾಡೋದು. ಆಯೋಗದ ಅಧ್ಯಕ್ಷೆ ತಾಯಿ ಸಮಾನ. ನೀವಿಲ್ದೆ ನಾವಿಲ್ಲ, ನೀವಿಲ್ದೆ ನಾವಿಲ್ಲ. ನಮ್ಮೂರು ಮಾರೇನಹಳ್ಳಿ, ವಿಜಯನಗರದ ಹತ್ರ ಒಂದು ಹಳ್ಳಿ. ಪೂಜ್ಯರೇ, ಶಾಸಕರಿದ್ದೀರಾ ಇಬ್ರು, ಮತ್ತೆ ನಮ್ಮ ಅಣ್ತಮ್ಮದಿದ್ದಾರೆ ಎಲ್ರೂ. ನಾವು ಹುಟ್ಟೂರು ಮಾರೇನಹಳ್ಳಿ ಒಂದು ಹಳ್ಳಿ. ನಮ್ಮೂರಲ್ಲಿ ವಿದ್ಯೆನೇ ಇರಲಿಲ್ಲ. ಋತುಮತಿ ಆದ ನಂತರ ಅಂದ್ರೆ ಮಗಳು ಮೈ ನೆರೆದ ಮೇಲೆ 2-3 ವರ್ಷಕ್ಕೆ ನೋಡಿ ಮದುವೆ ಮಾಡ್ತಿದ್ರು. ನನಗೀಗ 51 ವರ್ಷ. 38 ವರ್ಷಗಳ ಹಿಂದೆ ನಮ್ಮೂರು ಬೆಂಗಳೂರಲ್ಲಿದ್ರು ಹಳ್ಳಿ ಹಂಗೆ. ನಮ್ಮಮ್ಮ ಹೇಳ್ತಾರೆ, ನಮ್ಮ ತಾಯಿ ಹೆಸರು ಅಮ್ಮಯ್ಯ, ನಮ್ಮ ತಂದೆ ಹೆಸರು ಕೃಷ್ಣಪ್ಪ. ನಾನು ಪ್ರತಿ ವೇದಿಕೆಯಲ್ಲಿ ಈ ಮಾತು ಹೇಳ್ತೀನಿ, ಯಾಕೆಂದ್ರೆ ನಾವು ಇವತ್ತು ನಮ್ಮ ಶಾಲೆಯಿಂದ ಬಂದಂತ ಎಷ್ಟೋ ಜನ ಹೆಣ್ಮಕ್ಳಿದ್ದೀರಾ. ನಮ್ಮ ತಂದೆ ಹೇಳ್ತಾರೆ ನಮ್ಮ ತಾಯಿಗೆ, ನಾನು ಋತುಮತಿ ಆದ್ಮೇಲೆ ನಮ್ಮ ತಾಯಿ ಹೇಳ್ತಾರೆ, ಒಳ್ಳೊಳ್ಳೆ ವರ ಬರ್ತಿದೆ ಮಗಳಿಗೆ, ಮದುವೆ ಮಾಡಪ್ಪ ಅಂತ. ನಮ್ಮ ತಂದೆ ಹೇಳ್ತಾರೆ, ಒಳ್ಳೊಳ್ಳೆ ವರ ಬರುತ್ತೆ ಸರಿ, ನಾ ಮಾಡ್ಕೊಡ್ತೀನಿ ಸರಿ, ಆದ್ರೆ ನಾನು ಮದುವೆ ಮಾಡಿದ ಮೇಲೆ ಆ ಒಳ್ಳೆ ವರ ಇರ್ತಾನಲ್ಲ ಗಂಡ, ನನ್ನ ಮಗಳಿಗೆ ಏನಾರು ಆಸ್ತಿ ಬರ್ಕೊಡ್ತಾನೇನು, ನನ್ನ ಮಗಳು ಕೈ ಚಾಚ ತಪ್ತದೇನು? ಇಲ್ಲ, ನನ್ನ ಮಗಳು ಯಾರ ಹತ್ರನೂ ಕೈ ಚಾಚಿ ದುಡ್ಡು ಬೇಡಬಾರ್ದು, ಅವಳ ಕಾಲ್ ಮೇಲೆ ಅವಳು ನಿಂತ್ಕೋಬೇಕು, ಎಲ್ಲಿ ತನ ಅವಳು ಓದ್ತಾಳೆ ನಾನು ಓದಿಸ್ತೀನಿ ಅಂತ ಹೇಳಿದ್ರು. ಆ ಇಡೀ ಊರಿಗೆ ಮೊದಲನೇ ವಿದ್ಯಾವಂತೆಯಾದೆ, ಮೊದಲನೇ ಡಾಕ್ಟರ್ ಆದೆ.
ಆ ವಿದ್ಯೆ, ಆ ಶಿಕ್ಷಣ ಅದೇ ನನ್ನನ್ನ ಮಹಿಳಾ ಆಯೋಗದ ಅಧ್ಯಕ್ಷೆಯನ್ನಾಗಿ ಮಾಡ್ತು. ಇವತ್ತು ಬೀದರ್ ಜಿಲ್ಲೆಯ ಒಂದು ವೇದಿಕೆ ಮೇಲೆ ಬಂದು ಇಷ್ಟೊಂದೆಲ್ಲ ಅಣ್ಣ ತಮ್ಮಂದಿರ ಜೊತೆ ಕೂತ್ಕೊಂಡು ಇಷ್ಟೊಂದೆಲ್ಲ ಮಕ್ಕಳಿಗೆ ಮಾತಾಡುವಂತ ಶಕ್ತಿ ಕೊಟ್ಟಿದ್ದು ಶಿಕ್ಷಣ. ಅದು ನಮ್ಮ ತಂದೆ ಬಿ.ಆರ್. ಅಂಬೇಡ್ಕರ್ ರೂಪದಲ್ಲಿ ಇದ್ದಂತ ನಮ್ಮ ತಂದೆ. ನಮ್ಮ ತಂದೆ ಗಂಡಸ್ ಮಗನ ಇಲ್ವೋ? ನಮ್ಮಮ್ಮನ ಮಾತು ಕೇಳಿದ್ರೆ ಮದುವೆ ಮಾಡ್ಬಿಟ್ಟಿರೋರು. ನಮ್ಮಪ್ಪ ಓದಿಸಿದ್ರು, ನಮ್ಮ ತಂದೆ ಓದಿಸಿದ್ರು, ನಾನು ಓದ್ದೆ. ನಿಮ್ಮ ಅಪ್ಪ ಅಮ್ಮನೂ ಓದಿಸ್ತಾರೆ, ನೀವು ಓದಬೇಕು. ನಮ್ಮ ಅಪ್ಪ ಅಮ್ಮ ಓದಿಸ್ತಾರೆ, ಎಲ್ಲೋ ಕೂಲಿ ನಾಲಿ ಮಾಡ್ತಾರೆ, ಯಾವುದೋ ಫ್ಯಾಕ್ಟ್ರಿಗಳಿಗೆ ಹೋಗ್ತಾರೆ, ಯಾವುದೋ ಗಾರ್ಮೆಂಟ್ಗೆ ಹೋಗ್ತಾರೆ, ಆಟೋ ಓಡಿಸ್ತಾರೆ, ಓಲಾ ಊಬರ್ ಓಡಿಸ್ತಾರೆ, ಕಾರ್ ಓಡಿಸ್ತಾರೆ, ಲಾರಿ ಓಡಿಸ್ತಾರೆ, ಯಾರ್ದೋ ಹೊಲಗಳಲ್ಲಿ ಹೋಗಿ ತಾಯಂದಿರು ತಂದೆದಿರು ಹೋಗಿ ಕೂಲಿ ಮಾಡ್ತಾರೆ. ಎಷ್ಟೋ ಮಹಿಳೆ ಅಪ್ಪ ಅಮ್ಮದಿರು ರೈತರಿದ್ದಾರೆ, ಅವ್ರು ಊಟ ಮಾಡ್ತಾರೋ ಇಲ್ಲೋ, ನಮ್ಮ ಮಕ್ಕಳು ಚಲೋ ಓದಬೇಕು ಅಂತ ಕಷ್ಟಪಟ್ಟು ನಿಮ್ಮನ್ನ ಓದಿಸ್ತಾರೆ. ಓದ್ಬೇಕಾಗಿರೋರು ಯಾರು? ಆಗಬೇಕು ನೀವು. ಒಂದಿನ ಮುಖ್ಯಮಂತ್ರಿ ಆಗಬೇಕು, ಒಂದಿನ ಪ್ರಧಾನಮಂತ್ರಿ ಆಗುವಂತ ಕನಸು ಇವತ್ತಿನ ಮಕ್ಕಳಲ್ಲಿ ಬರಬೇಕು. ಅಂಬೇಡ್ಕರ್ ಹೇಳ್ತಾ ಇದ್ರು ಏನಂತ, ಇನ್ನು ಮುಂದೆ ರಾಜನ ಮಗ ರಾಜ ಆಗೋದಿಲ್ಲ, ಅವನು ನಮ್ಮನ್ನ ಆಳೋದಿಲ್ಲ, ಇನ್ನು ಮುಂದೆ ನಿಮ್ಮನ್ನ ಆಳುವಂತ ರಾಜನನ್ನ ನೀವೇ ಆಯ್ಕೆ ಮಾಡಬೇಕು, ಮತ ಪೆಟ್ಟಿಗಳಲ್ಲಿ ಹುಟ್ಟು ಬರ್ತಾನೆ ನಿಮ್ಮನ್ನ ಆಳುವಂತವನು ಅಂತ ಸಂವಿಧಾನವನ್ನ ಬರೆದ್ರು. ಇವತ್ತು ಯಾವ ಮಕ್ಕಳು ಸರ್ ನಾನೊಬ್ಬ ಶಾಸಕ ಆಗ್ತೀನಿ ಅಂತ ಕನಸೇ ಕಾಣಲ್ಲ. ನೀವು ಯಾರನ್ನಾರು ಕೇಳಿ ಏನಾಗ್ತೀವ? ಡಾಕ್ಟರ್ ಆಗ್ತೀನಿ. ಏನಾಗ್ತೀಯ ತಮ್ಮ? ಇಂಜಿನಿಯರ್ ಆಗ್ತೀನಿ. ಇನ್ನೇನಾರು ಆಗ್ತೀಯಾ? ಎಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕದ ಮಕ್ಕಳು ಹೇಳೋದು ಎರಡು, ಪೊಲೀಸು, ಮಿಲ್ಟ್ರಿ. ನೋಡು, ಹೇಳೇ ಬಿಟ್ರು ಅವತ್ತ ಪೊಲೀಸು. ಎಂಥ ದೇಶಭಕ್ತಿನಪ್ಪ! ಸಲಾಮ್. ಈ ಕನ್ನಡದ ಮಾತೆ, ಈ ಕನ್ನಡದ ತಾಯಿ ನಿಮ್ಗೆಲ್ರಿಗೂ ಒಂದು ಸಲಾಮ್ ಆಗ್ತಿದ್ದಾಳ್ರು. ತಮ್ಮ, ನಾ ಇನ್ನೂ ಒಂದು ಹೇಳ್ತೀನಿ ಮಕ್ಕಳ, ದೇಶಭಕ್ತಿ ಅಂದ್ರೆ ಬರೀ ಗಡಿಯಲ್ಲಿ ಹೋಗಿ ಕಾಯೋದಲ್ರು. ನಿಮ್ಮ ಊರಿನಲ್ಲಿ ಯಾವುದೇ ತರ ಅವ್ಯವಹಾರ ನಡೀತಾ ಇರಲಿ, ಯಾವುದೇ ತರ ಭ್ರಷ್ಟಾಚಾರ ನಡೀತಾ ಇರಲಿ, ಯಾವುದೇ ತರ ದೌರ್ಜನ್ಯ ಆಗ್ತಾ ಇರಲಿ, ನೀವು ಧ್ವನಿ ಎತ್ತುತ್ತೀರಾ ನೋಡಿ, ಅದ್ರ ಬಗ್ಗೆ ಹೋರಾಟ ಮಾಡ್ತೀರಾ ನೋಡಿ. ಅಲ್ಲಿ ಎದುರುಗಡೆ ಒಂದು ಹೆಣ್ಮಗಳಿಗೆ ಹೊಡಿತಿರ್ತಾನೆ, ಸೈಲೆಂಟಾಗಿ ನಿಂತ್ಕೊಂಡು ನೋಡ್ತಾ ಇರ್ತೀರಾ, ಅದು ದೇಶಭಕ್ತಿ ಅಲ್ಲ. ಅವ್ರಿಗಿಂತ ದೊಡ್ಡ ಅಪರಾಧಿಗಳು ನೀವು. ಅದನ್ನ ಹೋಗಿ ತಡಿಬೇಕು, ಆ ಮಗಳ ಪರ ನಿಂತ್ಕೋಬೇಕು, ಅವಳ ಧ್ವನಿ ಆಗಬೇಕು, ಅದು ನಿಜವಾದ ದೇಶಭಕ್ತಿ. ಬಟ್ ಆದರೆ ನಮ್ಮ ಬೀದರ್ ಜಿಲ್ಲೆಯ ಮಕ್ಕಳಿದ್ದೀರಲ್ಲ, ಇನ್ನು ಮುಂದೆ ಏನಾದರೂ ಬದಲಾವಣೆ ಬರಬೇಕು ಅಂದರೆ ಅದು ನಿಮ್ಮ ಕೈಯಲ್ಲಿ ಮಾತ್ರ. ಸ್ವಾಮಿ ಬುದ್ಧಿ ಅಯ್ಯೋ ಅಂತ ಕೈ ಮುಗಿಯೋದಲ್ಲ, ಇದು ನಿಮ್ಮ ಹಕ್ಕು, ಇದು ನೀವು ಪ್ರಶ್ನೆ ಮಾಡಬೇಕು, ಇದು ನಿಮ್ಮ ಹಣ. ಸರ್ಕಾರ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡುತ್ತೆ, ಕೋಟ್ಯಾಂತರ ರೂಪಾಯಿ ದುಡ್ಡು ಬರುತ್ತೆ, ಆದರೆ ಅದು ಹೆಂಗ್ ವಿಲೇವಾರಿ ಆಗ್ತಾ ಇದೆ, ಅದ್ರಲ್ಲಿ ಕೆಲಸ ಮಾಡ್ತಾ ಇರೋ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರಾ? ಇಲ್ಲದೆ ಇದ್ರೆ ನೀವು ಕಂಪ್ಲೇಂಟ್ ಕೊಡಿ, ಆ ಇಲಾಖೆಗಳಿಗೆ ಹೋಗಿ ಕಂಪ್ಲೇಂಟ್ ಕೊಡಿ, ನೀವು ಜಾಗೃತರಾಗಬೇಕು. ಆವಾಗಲೇ ಇವತ್ತು ನೀವು ಕನ್ನಡ ರಾಜ್ಯೋತ್ಸವವನ್ನ ನೀವು ಆಚರಣೆ ಮಾಡಿದ್ದಕ್ಕೆ ಒಂದು ಸಾರ್ಥಕತೆ ಮಕ್ಕಳೇ. ಮಾಡ್ತೀರಾ? ಮಾಡ್ತೀರಾ? ಮಾಡಲಿಲ್ಲ ಅಂದ್ರೆ ಈ ತಾಯಿ ನಿಮ್ಮನ್ನು ಯಾರನ್ನು ಕ್ಷಮಿಸೋದಿಲ್ಲ. ತಾಯಿ ಅಂದ್ರೆ ಕನ್ನಡ ತಾಯಿ. ಮತ್ತೆ ಇನ್ನೊಂದು, ಈ ವೇದಿಕೆಯಲ್ಲಿ ಸೌಹಾರ್ದತೆಯ ಸಂಕೇತ. ಎಲ್ಲರೂ ಬೀದರ್ ಜಿಲ್ಲೆಯಲ್ಲಿ ನೀವು ನೋಡಿ, ಈ ಕಡೆ ಮಸೀದಿ ಇದೆ, ಈ ಕಡೆ ದೇವಸ್ಥಾನಗಳಿದ್ದಾವೆ, ಆ ಕಡೆ ಗುರುನಾನಕ್ದ ಗುರುದ್ವಾರ ಇದೆ, ಎಲ್ಲರೂ ಒಟ್ಟಿಗೆ. ಮತ್ತೆ ನಮ್ದು ಗಡಿಭಾಗ, ಈ ಕಡೆ ಮಹಾರಾಷ್ಟ್ರ, ಈ ಕಡೆ ಆಂಧ್ರ, ತೆಲಂಗಾಣ, ಎಲ್ಲರಿಂದ ನಾವು ಜಾಗೃತರಾಗಿರ್ಬೇಕು. ನೂರಾರು ಹೆಣ್ಣು ಮಕ್ಕಳು ಕಾಣೆಯಾಗಿದ್ದಾರೆ. ಆ ತನಿಖೆ ಸರಿಯಾಗಿ ನಡಿಬೇಕು ಅಂತ ಒಂದು ಪತ್ರ ಬರಿತೀನಿ ಮತ್ತೆ. ಅವಾಗ ಒಬ್ರು ನನಗೆ ಹೇಳ್ತಾರೆ, ಈ ಆಯೋಗದ ಅಧ್ಯಕ್ಷೆ ಲೆಫ್ಟಿಸ್ಟ? ನಿಜವಾಗ್ಲೂ ನಾವು ಮಕ್ಕಳಿಂದ ಸರ್ ಬೆಳೆದಾಗ ನಮ್ಗೆ ಲೆಫ್ಟು ಗೊತ್ತಿಲ್ಲ, ರೈಟು ಗೊತ್ತಿಲ್ಲ. ನಮ್ಮ ಮಕ್ಕಳು ಗೊತ್ತಾ ಲೆಫ್ಟ್ ಅಂದ್ರೆ ಏನು, ರೈಟ್ ಅಂದ್ರೆ ಏನು ಅಂತ ಗೊತ್ತೇನ್ರೋ? ಇಂಥ ಗೊತ್ತಿಲ್ಲದೆ ಇರುವಂತ ಸಮಾಜದಲ್ಲಿ ಒಂದು ಜಗಳವನ್ನ ಸೃಷ್ಟಿ ಮಾಡುವಂತ ಬೀಜಗಳನ್ನ ಬಿತ್ತಬೇಡಿ. ಹೆಣ್ಣಿಗೆ ಯಾವುದು ಲೆಫ್ಟು ಇಲ್ಲ, ರೈಟು ಇಲ್ಲ, ಯಾವ ಜಾತಿ ಇಲ್ಲ, ಯಾವ ಧರ್ಮ ಇಲ್ಲ. ಎಲ್ಲ ಧರ್ಮಗಳಲ್ಲೂ ಹೆಣ್ಣನ್ನು ಹೊಡಿತೀರಾ, ಎಲ್ಲ ಹೆಣ್ಣು ಧರ್ಮದಲ್ಲೂ ಅವಳ ಮೇಲೆ ದೌರ್ಜನ್ಯ ಮಾಡ್ತೀರಾ, ಎಲ್ಲ ಧರ್ಮ ಎಲ್ಲ ಜಾತಿಯ ಹೆಣ್ಣು ಮಕ್ಕಳಿಗೂ ನೀವು ಅತ್ಯಾಚಾರ ಮಾಡ್ತೀರಾ, ನೀವು ಕೊಲೆ ಮಾಡ್ತೀರಾ, ನೀವು ವರದಕ್ಷಿಣೆ ಕಿರುಕುಳ ಕೊಡ್ತೀರಾ. ಹೆಣ್ಣಿಗೆ ಯಾವುದು ಲೆಫ್ಟು ಇಲ್ಲ, ರೈಟು ಇಲ್ಲ, ಅವಳಿಗೆ ಒಂದೇ ಜಾತಿ, ಅದು ಹೆಣ್ಣಿನ ಜಾತಿ. ಆ ಹೆಣ್ಣಿಗೆ ಎಲ್ಲೇ ಆದ್ರೂ ನಾವು ಧ್ವನಿ ಎತ್ತುತ್ತೀವಿ. ಆ ಕನ್ನಡ ತಾಯಿಯನ್ನ ಕಾಪಾಡೋದಿಕ್ಕೆ ನೀವೆಲ್ಲರೂ ಜೊತೆಗೂಡಿದಾಗ ಮಾತ್ರ ಕನ್ನಡ ರಾಜ್ಯೋತ್ಸವ. ಕಡೆಯದಾಗಿ ನಿಮ್ಮೆಲ್ಲರಿಗೂ ಒಂದು ಹಾಡು, ಬಾರಿಸು ಕನ್ನಡ ಓ ಕರ್ನಾಟಕ ಸತ್ತಂತಿಹರನು. ಗೊತ್ತಿಲ್ಲ ಅಲ್ವಾ? ಏ ಹಂಗೆಲ್ಲ ಮಾಡಬೇಡ್ರಪ್ಪ. ಇದು
ಕೂಡ ಬೀದರ್ಗೆ ಬಂದಿದ್ದೆ, ಹೋದ ವರ್ಷನೂ ಬಂದಿದ್ದೆ. ಈ ವರ್ಷ ಇನ್ನೂ ಬಹಳ ಅದ್ಧೂರಿಯಾಗಿ ಇಲ್ಲಿ ಕನ್ನಡ ರಾಜ್ಯೋತ್ಸವ ಸಂಭ್ರಮಾಚರಣೆ ನಡೀತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣಕರ್ತರು ಯಾರು ಅಂತಂದರೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಯುವ ನಾಯಕರು ಹಣ್ಮುಪಾಜಿಯವರು. ನಮ್ಮ ಬೆಂಗಳೂರಿನ ಇನ್ಸೈಟ್ಸ್ IAS ಸಂಸ್ಥೆಗೆ ಬಂದು ಈ ಸಾರಿನೂ ಕೂಡ ನೀವು ಬರಬೇಕು ಅಂತ ಕೇಳ್ಕೊಂಡಿದ್ರು. ಈಗಾಗಲೇ ನನ್ನ ಒಂದು ಕಿರು ಪರಿಚಯದಲ್ಲಿ ಹೇಳಿದ್ದಾರೆ, ನಾನು ಒಂದು ಇನ್ಸೈಟ್ಸ್ IAS ಎಂಬ ಒಂದು ಸಂಸ್ಥೆ ಕಟ್ಟಿ, ಒಬ್ಬ ಕನ್ನಡಿಗ ಕಟ್ಟಿದ ಸಂಸ್ಥೆ ಇದು. ಒಂದು ಕಾಲ ಇತ್ತು, IAS ಮಾಡಬೇಕು ಅಂತಂದರೆ ಡೆಲ್ಲಿಗೆ ಹೋಗಬೇಕು ಅನ್ನೋ ಒಂದು ಕಾಲ ಇತ್ತು. ಇವತ್ತು ಬೀದರಿಂದ ಹಿಡಿದು ಚಾಮರಾಜನಗರ ತನಕ ಸುಮಾರು 6ರಿಂದ 7 ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕನ್ನಡಿಗರು ಕರ್ನಾಟಕದಲ್ಲಿರುವ ಬೆಂಗಳೂರು ಮತ್ತು ದಾವಣಗೆರೆಗೆ ಬಂದು ಅವರ IAS ಕನಸನ್ನು ನನಸಾಗಿ ಮಾಡ್ಕೊತಾ ಇದ್ದಾರೆ. ಆಗಲೇ ನಾಗಲಕ್ಷ್ಮಿ ಚೌಧರಿ ಅವರು ಹೇಳಿದರು, ನಮ್ಮ ಮಕ್ಕಳು ಏನು ಆಗ್ತೀರಾ ಅಂತ ಕೇಳಿದರೆ ಎರಡನ್ನು ಹೇಳ್ತಾರೆ ಇಲ್ಲಿ, ಮಿಲಿಟ್ರಿ ಮತ್ತು ಇನ್ನೊಂದು ಪೊಲೀಸ್. ಇನ್ನು ಕೆಲವರು ಟೀಚರ್ ಆಗ್ತೀನಿ ಅನ್ನೋ ಒಂದು ಕನಸು ಕಾಣ್ತಾರೆ. ಕನ್ನಡ ರಾಜ್ಯೋತ್ಸವದ ದಿನ ನಾವೆಲ್ಲ ಮನಸ್ಸಲ್ಲಿ ಏನು ಇಟ್ಕೋಬೇಕು, ಏನು ಸಂಕಲ್ಪ ಮಾಡಬೇಕು ಅನ್ನೋದಾದರೆ, ಇವತ್ತು ಕರ್ನಾಟಕ ಬೆಳಿಬೇಕು, ಸಮೃದ್ಧಿ ಆಗಬೇಕು, ಕರ್ನಾಟಕದಲ್ಲಿರುವ ಅಸಮಾನತೆ ಹೋಗಬೇಕು, ಕನ್ನಡ ಭಾಷೆ ಗಟ್ಟಿ ಆಗಬೇಕು. ಕನ್ನಡ ಭಾಷೆ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಕರ್ನಾಟಕದ ಆಚೆನೂ ಕೂಡ ಪಸರಿಸಬೇಕು ಅನ್ನೋದಾದರೆ ನಾವೆಲ್ಲ ಏನು ಸಂಕಲ್ಪ ಮಾಡಬೇಕಂದ್ರೆ, ಮೊದಲನೇದಾಗಿ ನಾನು ಮಹತ್ವಾಕಾಂಕ್ಷಿ ಆಗ್ತೀನಿ, ದೊಡ್ಡ ಕನಸನ್ನು ಕಾಣ್ತೀನಿ ಅಂತಂದು. ನಾವೆಲ್ಲ ಅಲ್ಪತೃಪ್ತರು. PSI ಆದರೆ ಸಾಕು, ಟೀಚರ್ ಆದರೆ ಸಾಕು, ಯಾವುದಾದ್ರೂ ಇಂಜಿನಿಯರಿಂಗ್ ಮೆಡಿಕಲ್ ಕಾಲೇಜಲ್ಲಿ ಸೀಟ್ ಸಿಕ್ಕರೆ ಸಾಕು ಅಂತಂದು ಅಲ್ಪತೃಪ್ತಿ ನಮ್ಮಲ್ಲಿ ಇರ್ತದೆ. ಇವತ್ತು ಕರ್ನಾಟಕಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬೇರೆ ರಾಜ್ಯದವರು IAS, IPS ಅಧಿಕಾರಿಗಳಾಗಿ ಬರ್ತಾ ಇದ್ದಾರೆ. ಇವತ್ತು ಕರ್ನಾಟಕದ ಅಭಿವೃದ್ಧಿ ಆಗಬೇಕು ಅನ್ನೋದಾದರೆ ಡೆಲ್ಲಿ ಮಟ್ಟದಲ್ಲಿ ನಮ್ಮ ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ IAS, IPS, IRS ಅಧಿಕಾರಿಗಳು ಇರಬೇಕಾಗತ್ತೆ. ಯಾಕೆ ಕರ್ನಾಟಕದ ಅಭಿವೃದ್ಧಿ, ನಮ್ಮ ಕರ್ನಾಟಕದಲ್ಲಿ ಅದರದೇ ಆದ ಒಂದು ಪೊಟೆನ್ಷಿಯಲ್ ಇದೆ. ಆ ಒಂದು ಪೊಟೆನ್ಷಿಯಲ್ಗೆ ತಕ್ಕಂತೆ, ಅದರ ಒಂದು ಶಕ್ತಿಗೆ ತಕ್ಕಂತೆ ಯಾಕೆ ಕರ್ನಾಟಕದ ಅಭಿವೃದ್ಧಿ ಇವತ್ತು ಆಗ್ತಾ ಇಲ್ಲ ಅನ್ನೋದಾದರೆ, ಡೆಲ್ಲಿ ಮಟ್ಟದಲ್ಲಿ ನಮ್ಮ ಭಾಷೆ ಮಾತಾಡುವವರು, ರಾಜ್ಯವನ್ನು ಅರ್ಥಕೊಂಡಿರುವಂಥವ್ರು, ರಾಜ್ಯದ ಮೇಲೆ ಅಭಿಮಾನ ಇರುವಂಥ ಅಧಿಕಾರಿಗಳು ಬಹಳಷ್ಟು ಕಡಿಮೆ ಇದ್ದಾರೆ. ಇಲ್ಲಿ ಬಹಳ ಜನ ಮಕ್ಕಳು ಬಂದಿದ್ದೀರಿ. ನೀವು 10th ಆದಮೇಲೆ, 12th ಆದಮೇಲೆ PU.